ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ತನುವು ನಿನ್ನದು ಮನವು ನಿನ್ನದು ಭಾಗ ಇಪ್ಪತ್ತು. ನೀನೀಗ ನಾನು ಕೇಳಿದ್ದೆಲ್ಲ ಕೊಡ್ಬೇಕು. ಆಗ ನಿಂಗೆ ಯಾರ ನೆನಪು, ಯಾವ ನೆನಪೂ ಆಗಲ್ಲ, ಬೇಜಾರೂ ಆಗಲ್ಲ ಎಂದು ಹೇಳುತ್ತಾ ಅವಳ ತುಟಿಗಳತ್ತ ಬಾಗಿ ಅವಳಿಗೆ ಉತ್ತರಿಸಲು ಅವಕಾಶ ಕೊಡದೆ ಅವಳ ತುಟಿಯ ಜೇನು ಹೀರಲಾರಂಭಿಸಿದ್ದ ಇಶಾನ್. ಎಷ್ಟೋ ಹೊತ್ತಿನ ನಂತರ ಅವನಿಂದ ಬಿಡುಗಡೆ ಹೊಂದಿದ ದಿಯಾ ಅವನ ಮೇಲೆ ನಸು ಮುನಿದಳು. ದಿಯಾಗೂ ಅವನ ಸನಿಹ ಅಪ್ಪುಗೆ ಹಿತವಾಗಿತ್ತು. ಅವಳು ಬೆಳಗ್ಗೆ ಅವನ ಅಪ್ಪುಗೆಯಿಂದ ನುಸುಳಿಕೊಂಡು ಏಳುತ್ತಿದ್ದಳು. ಬಿಡು ಇಶು ನನ್ನ, ಹೊತ್ತಾಗಿ ಹೋಯ್ತು. ಬೇಡ ಚಿನ್ನ, ನೀನು ಇಷ್ಟು ಬೇಗ ಎದ್ದು ಏನು ಮಾಡ್ಬೇಕು? ನಾವೀಗ ಮನೇಲಿಲ್ಲ, ಹನಿಮೂನ್ಗೆ ಬಂದಿರೋದು ಮರ್ತು ಹೋಯ್ತಾ ಎಂದು ಕೇಳಿ ಅವನು ಇನ್ನೂ ಅವಳಿಗೆ ಒತ್ತಿಕೊಂಡು ಮಲಗಿದ್ದ. ಬೆಡ್ ಮೇಲೆ ಮಲಗಿದ್ದ ದಿಯಾಗೆ ಒಂದು ಕನಸು ಬಿದ್ದಿತ್ತು. ಅಂದು ಬೆಳಗ್ಗೆ ಎಂಟು ಗಂಟೆ ಆದರೂ ತಾನು ಎದ್ದು ಬಂದಿಲ್ಲ ಎಂದು ಅತ್ತೆ ತನ್ನನ್ನು ಕರೆದಂತೆ. ಅತ್ತೆಯ ಕರೆ ಕೇಳಿ ಅವಳಿಗೆ ಎಚ್ಚರವಾದಂತೆ ಭಾಸವಾಗಿತ್ತು. ಅದೇ ಕಾರಣಕ್ಕಾಗಿ ಅವಳು ಲಗುಬಗೆಯಿಂದ ಏಳಹೊರಟಾಗ ಇಶಾನ್ಗೆ ಕೂಡ ಎಚ್ಚರವಾಗಿ ಅವನು ಅವಳನ್ನು ತಡೆದಿದ್ದ. ಅವನ ಮಾತು ಕೇಳಿದ ಬಳಿಕ ಅವಳು ಸರಿಯಾಗಿ ಕಣ್ಣು ಬಿಟ್ಟು ನೋಡಿದಳು. ಹೌದು, ತಾವೀಗ ಮನೆಯಲ್ಲಿಲ್ಲ, ಹೋಟೆಲ್ನ ರೂಮಲ್ಲಿದ್ದೀವಿ. ಅಂದ್ರೆ ನಾನು ಇಷ್ಟು ಹೊತ್ತು ಕಂಡಿದ್ದು ಕನಸಾ? ಆಶ್ಚರ್ಯದಿಂದಲೇ ಕಣ್ಣು ಉಜ್ಜಿಕೊಳ್ಳುತ್ತಾ ಇಶಾನ್ನನ್ನು ಕೇಳಿದಳು ದಿಯಾ. ಹಾ, ಹೌದು, ಅಮ್ಮ ಅವರಿಗೆ ಏನು ಕನಸು ಬಿತ್ತು? ಆ ಕನಸಲ್ಲಿ ನಾನು ಇದ್ದೆ ತಾನೇ? ತುಟಿಯಂಚಿನಲ್ಲಿ ನಗು ಅರಳಿಸುತ್ತಾ ಅವಳನ್ನೇ ನೋಡುತ್ತಾ ಪ್ರಶ್ನಿಸಿದ ಇಶಾನ್. ಲಜ್ಜೆಯಿಂದ ಆವೃತವಾದ ಅವಳ ಮುಖ ರಂಗೇರಿತು. ಹೌದು, ಅವನು ಹೇಳಿದಂತೆ ಅವಳ ಕನಸಲ್ಲಿ ಅವನು ಅವಳ ಪಕ್ಕದಲ್ಲಿ ಮಲಗಿದ್ದು ಬೆಳಗ್ಗೆ ಏಳಲು ಬಿಡುತ್ತಲೇ ಇರಲಿಲ್ಲ. ದಿಯಾ ಬೆಳಗ್ಗೆ ಏಳಹೊರಟಾಗ ಅವಳನ್ನು ಎಳೆದುಕೊಂಡು ತನ್ನ ಮೇಲೆ ಮಲಗಿಸಿಕೊಂಡು ಬಿಗಿಯಾಗಿ ಅಪ್ಪಿ ಹಿಡಿದುಕೊಂಡಿದ್ದ ಇಶಾನ್. ಬಳಿಕ ಅವಳ ಮುಖದ ತುಂಬ ಮುತ್ತಿನ ಮಳೆಗರೆಯುತ್ತಿದ್ದ. ನಾಳೆಯಿಂದ ನಾನು ಆಫೀಸ್ಗೆ ಕೆಲ್ಸಕ್ಕೆ ಹೋಗ್ಬೇಕು. ಇವತ್ತು ಒಂದಿನ ನಂಗೆ ಸಿಗೋದು. ಈಗ ಎದ್ದು ಹೋಗೋಕೆ ನಿಂಗೇನು ಅವಸರ? ನಾನಂತೂ ನಿನ್ನನ್ನ ಹೀಗೆ ಬಂಧಿಸಿ ಇಟ್ಕೋತೀನಿ. ಅದು ಹೇಗೆ ನನ್ನಿಂದ ದೂರ ಹೋಗ್ತೀಯೋ ನೋಡ್ತೀನಿ ಎಂದು ಹೇಳುತ್ತಾ ಬಿಗಿದು ಅಪ್ಪಿ ಹಿಡಿದುಕೊಂಡಿದ್ದ. ಅವನಿಂದ ಬಿಡಿಸಿಕೊಳ್ಳಲು ಹೆಣಗಾಡುತ್ತಿದ್ದಳು ದಿಯಾ. ಆಗಲೇ ಗೋಡೆ ಗಡಿಯಾರ ಎಂಟು ಗಂಟೆ ತೋರಿಸುತ್ತಿತ್ತು. ಗಂಟೆ ಎಂಟಾದರೂ ತಮ್ಮ ಸೊಸೆ ಎದ್ದು ಬಂದಿಲ್ಲವೆಂದು ರೂಮ್ನ ಹೊರಗಿನಿಂದಲೇ ಮಾಳವಿಕಾ ಅವರು, ಇನ್ನೂ ನಿಂಗೆ ಎಚ್ಚರ ಆಗಿಲ್ವಾ ದಿಯಾ? ಆಗಲೇ ಬೆಳಗ್ಗೆ ಎಂಟು ಗಂಟೆ ಕಳೀತು. ಅವನು ಮೊದ್ಲೇ ಸೋಮಾರಿ. ಮದುವೆ ಆದ್ಮೇಲೆ ನೀನು ಅವನ ಸೋಮಾರಿತನವನ್ನ ಹೋಗಲಾಡಿಸ್ತೀಯಾ, ನಿನ್ನ ದಾರಿಗೆ ಅವನನ್ನ ತರ್ತೀಯಾ ಅಂತ ಅನ್ಕೊಂಡ್ರೆ ಅವನ್ಜೊತೆ ಸೇರ್ಕೊಂಡು ನೀನು ಅವನ ಹಾಗೆ ಆಗ್ಬಿಡ್ತಾ ಇದ್ದೀಯಾ ಎಂದು ಹೇಳಿದ್ದು ಕೇಳಿ ಅವಳಿಗೆ ತೀರಾ ಅವಮಾನವಾದಂತಾಗಿ ಗಡಬಡಿಸಿ ಏಳಹೊರಟಿದ್ದಳು ದಿಯಾ. ಆದರೆ ಅದೆಲ್ಲ ಕನಸು ಎಂದು ಈಗ ಅರ್ಥವಾಗಿತ್ತು. ತನ್ನ ಕನಸನ್ನು ಇಶಾನ್ ಮುಂದೆ ಹೇಳಿಕೊಳ್ಳಲು ನಾಚಿಕೊಂಡಳು ದಿಯಾ. ನಾಚಿ ಕೆಂಪೇರಿದ ಅವಳ ಮುಖವನ್ನು ತನ್ನ ಬೊಗಸೆಯಲ್ಲಿ ಹಿಡಿದು ಅವಳ ಎರಡು ಕೆನ್ನೆಗೂ ಮುತ್ತಿಟ್ಟ ಇಶಾನ್. ನಿನ್ನ ನೋಡಿದ್ರೆ ನೀನ್ಯಾವುದೋ ರೊಮ್ಯಾಂಟಿಕ್ ಕನಸು ಕಾಣ್ತಾ ಇದ್ದೇಂತ ಗೊತ್ತಾಗ್ತಾ ಇದೆ. ನಿಂಗೆ ರೊಮ್ಯಾಂಟಿಕ್ ಕನಸು ಬಿದ್ದಿದೆ ಅಂದ್ರೆ ಆ ಕನಸಲ್ಲಿ ನಾನು ಖಂಡಿತ ಇದ್ದೇ ಇರ್ತೀನಿ. ನೀನು ನನ್ನತ್ರ ಏನೂ ಹೇಳದೇ ಇದ್ರೂ ನಂಗೆ ಎಲ್ಲ ಅರ್ಥ ಆಗುತ್ತೆ ಎಂದು ಹೇಳಿ ಅವಳತ್ತ ನೋಡಿ ಕಣ್ಣು ಹೊಡೆದ ಇಶಾನ್.
ಹಾಗೇನೂ ಇಲ್ಲ ಇಶು. ನಾನು ಮನೇಲಿ ಮಲಗಿ ನಿದ್ದೆ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಎಚ್ಚರವಾಗಿಲ್ಲ. ಅತ್ತೆ ಬಂದು ಕರೀತಾ ಇದ್ದಾರೆ ಅನ್ನೋ ಕನಸು ಬಿದ್ದಿತ್ತು. ನಂಗೆ ಎಷ್ಟು ಅವಮಾನ, ಎಷ್ಟು ಗಾಬರಿಯಾಗಿತ್ತು ಗೊತ್ತಾ? ಈಗಲೂ ಅವಳ ಮುಖದಲ್ಲಿದ್ದ ಆತಂಕ ಮತ್ತು ಅವಳ ಉತ್ತರ ಕೇಳಿ ಅವನು ಜೋರಾಗಿ ನಕ್ಕ. ದಿಯಾ ಡಾರ್ಲಿಂಗ್, ಈ ಕನಸು ಯಾವತ್ತೂ ನಿಜ ಆಗಲ್ಲ. ಯಾಕೆ ಗೊತ್ತಾ? ನೀನು ಎಷ್ಟು ಹೊತ್ತು ಮಲ್ಕೊಂಡ್ರೂ ಅಮ್ಮ ಬಂದು ನಿನ್ನ ಎಬ್ಬಿಸೋ ಚಾನ್ಸೇ ಇಲ್ಲ. ಮಗ ಸೊಸೆ ಎಷ್ಟು ಹೊತ್ತು ಬೇಕಾದ್ರೂ ಮಲಗಿಕೊಳ್ಳಿ, ರೊಮ್ಯಾನ್ಸ್ ಮಾಡ್ಲಿ ಎಂಬುದು ಅಮ್ಮನ ಆಸೆ. ಅದರ ಹಿಂದೆ ಅಮ್ಮನ ಸ್ವಾರ್ಥ ಕೂಡ ಇದೆ. ಏನ್ಗೊತ್ತಾ? ನಮ್ಮಮ್ಮಂಗೆ ಆದಷ್ಟು ಬೇಗ ಮೊಮ್ಮಗು ಬೇಕಂತೆ. ಇಶಾನ್ನ ಅಣ್ಣ ಕಿಶನ್ಗೆ ಮದುವೆಯಾಗಿ ಆರು ವರ್ಷಗಳೇ ಕಳೆದಿದ್ದವು. ಆದರೆ ಅವರಿಗಿನ್ನೂ ಮಕ್ಕಳಿರಲಿಲ್ಲ. ಆ ವಿಚಾರ ದಿಯಾಗೂ ಗೊತ್ತಿತ್ತು. ದಿಯಾ, ನಿಂಗೊಂದು ವಿಚಾರ ಗೊತ್ತಾ? ಅಮ್ಮಂಗೆ ಮೊಮ್ಮಗು ಬೇಕು ಅಂದ್ರೆ ಅದು ನಾವೇ ಕೊಡ್ಬೇಕು. ಈಗ ಕೆಲವು ವರ್ಷಗಳ ಹಿಂದೆ ಅಣ್ಣಂಗೂ ಅತ್ತಿಗೆಗೂ ಒಂದು ಆಕ್ಸಿಡೆಂಟ್ ಆಗಿತ್ತು. ಆಗ ನಮ್ಮತ್ತಿಗೆಗೆ ನಾಲ್ಕು ತಿಂಗಳು. ಅವರು ನಾಲ್ಕು ತಿಂಗಳ ಗರ್ಭಿಣಿ ಆಗಿದ್ರು. ಆಕ್ಸಿಡೆಂಟ್ನಲ್ಲಿ ಅಣ್ಣ ಅತ್ತಿಗೆ ಬದುಕಿ ಉಳಿದಿದ್ದೇ ಹೆಚ್ಚು. ಅವರ ಹೊಟ್ಟೆಲಿದ್ದ ಮಗು ಹೋಯ್ತು. ಮಾತ್ರ ಅಲ್ಲ, ಅವರು ತಮ್ಮ ತಾಯ್ತನದ ಭಾಗ್ಯವನ್ನೇ ಕಳೆದುಕೊಂಡ್ರು. ಆ ನಿರಂತರವಾದ ನೋವು ಕಡಿಮೆಯಾಗ್ಬೇಕು ಅಂದ್ರೆ ನಮ್ಮ ಮನೆಯಲ್ಲಿ ಒಂದು ಪುಟ್ಟ ಮಗುವಿನ ಆಗಮನ ಆಗ್ಲೇಬೇಕು ಅನ್ನೋದು ಅಮ್ಮನ ಆಸೆ. ಅದನ್ನೇ ಅಮ್ಮನ ಸ್ವಾರ್ಥ ಅಂತ ಹೇಳಿರೋದು. ಇಶಾನ್ ಅಂದಿನ ಕಹಿ ಘಟನೆಯನ್ನು ಅವಳಿಗೆ ವಿವರಿಸಿ ಹೇಳಿದ. ಅವನ ಧ್ವನಿಯಲ್ಲಿದ್ದ ವೇದನೆಯನ್ನು ಗುರುತಿಸಿದ್ದಳು ದಿಯಾ. ಸಾರಿ ಇಶು, ಬೆಳಗ್ಗೆ ಬೆಳಗ್ಗೆನೇ ಕಹಿ ಘಟನೆಯನ್ನ ನೆನಪಿಸಿದ ಹಾಗೆ ಆಯ್ತು. ಆದ್ರೆ ನಂಗೆ ಈ ವಿಚಾರ ಗೊತ್ತೇ ಇರ್ಲಿಲ್ಲ. ನನ್ನ ಕ್ಷಮಿಸ್ತೀಯಾ? ಅವನ ಬಳಿ ಕೇಳಿದಳು ದಿಯಾ. ಛೆ. ನೀನು ನಿಂಗೆ ಬಿದ್ದ ಕನಸನ್ನಷ್ಟೇ ಹೇಳಿದೆ ಅಲ್ವಾ? ಕಹಿ ಘಟನೆಯನ್ನ ನೆನಪಿಸಿಕೊಂಡವನು ನಾನು. ಅಷ್ಟಕ್ಕೆ ನೀನ್ಯಾಕೆ ಬೇಜಾರ್ ಮಾಡ್ಕೋತೀಯಾ? ನಿನ್ನದೇನೂ ತಪ್ಪಿಲ್ಲ ಅಂದ್ಮೇಲೆ ಕ್ಷಮೆ ಕೇಳ್ಬಾರ್ದು ಎಂದು ಹೇಳುತ್ತಾ ಅವಳ ಮುಂಗುರುಳು ನೇವರಿಸಿ ಅವಳ ಹಣೆಗೆ ಮುತ್ತಿಟ್ಟ ಇಶಾನ್. ಅವಳ ಮುಖ ತುಸು ಬಾಡಿದಂತೆನಿಸಿತು ಇಶಾನ್ಗೆ. ಯಾಕೆ? ನಿನ್ನ ಕನಸಲ್ಲಿ ಅಮ್ಮ ಬೈದ್ಹಾಗೆ ಕಾಣಿಸ್ತಾ? ಅದಕ್ಕಾಗಿ ಬೇಜಾರ್ ಮಾಡ್ಕೊಂಡ್ಯಾ? ಅಮ್ಮ ಯಾವುದೇ ಕಾರಣಕ್ಕೂ ನಿನ್ನ ಬೈಯಲ್ಲ. ಅಷ್ಟು ಪ್ರೀತಿ ಇದೆ ಅಮ್ಮಂಗೆ ನಿನ್ಮೇಲೆ. ಇನ್ನೊಂದು ಮುಖ್ಯವಾದ ಕಾರಣ ಹೇಳ್ತೀನಿ. ನಾನು ಹೆಣ್ಣುಮಗು ಆಗ್ಲಿ ಅಂತ ಅಮ್ಮಂಗೆ ತುಂಬಾ ಆಸೆ ಇತ್ತಂತೆ. ಆದ್ರೆ ಎರಡನೆಯದು ಗಂಡುಮಗು ಅಂತ ಆದಾಗ ಅಮ್ಮ ತುಂಬಾ ನಿರಾಶರಾಗಿದ್ರಂತೆ. ನಮ್ಮಮ್ಮಂಗೆ ಹೆಣ್ಮಕ್ಳು ಅಂದ್ರೆ ತುಂಬಾ ಇಷ್ಟ. ಯಾವುದೇ ಕಾರಣಕ್ಕೂ ನಿನ್ನ ಮೇಲೆ ರೇಗಲ್ಲ. ಕನಸಿನ ಬಗ್ಗೆ ಯೋಚನೆ ಮಾಡಿ ನಿನ್ನ ಮನಸ್ಸು ಕೆಡಿಸ್ಕೋಬೇಡ. ಇಶಾನ್ ಅವಳನ್ನು ಸಮಾಧಾನಪಡಿಸಿದ. ಆ ಕಾರಣಕ್ಕಾಗಿ ನಾನು ಬೇಜಾರ್ ಮಾಡ್ಕೊಂಡಿಲ್ಲ. ಮನೆ ಬಿಟ್ಟು ಬಂದು ತುಂಬಾ ದಿನ ಆಯ್ತಲ್ಲ. ನನ್ನ ಜೀವಮಾನದಲ್ಲಿ ಇದುವರೆಗೂ ನಾನು ಮನೆಯವರಿಂದ ದೂರ ಇಷ್ಟು ದಿನ ಇದ್ದಿದ್ದೇ ಇಲ್ಲ. ಎಲ್ಲರನ್ನ ನೋಡ್ಬೇಕು ಅನ್ನಿಸ್ತಾ ಇದೆ. ದಿಯಾ ಹೇಳಿದಳು. ಆಮ್ ಮನೆಯವರಿಂದ ದೂರಾನಾ? ನಾನು ನಿನ್ನ ಮನೆಯವನಲ್ವಾ? ನಿನ್ನವನಲ್ವಾ? ಅದು ಯಾವ ಆ್ಯಂಗಲ್ನಿಂದ ನೋಡಿ ನಾನು ನಿನ್ನ ಮನೆಯವನಲ್ಲ ಅಂತ ಹೇಳ್ತೀಯಾ? ಅವನು ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಕೇಳಿದಾಗ.
ದಿಯಾ ತನ್ನನ್ನು ತಿದ್ದಿಕೊಂಡು ಹೇಳಿದಳು. ಅದು ನಾನು ಆ ಅರ್ಥದಲ್ಲಿ ಹೇಳಿದ್ದಲ್ಲ. ಅಪ್ಪ ಅಮ್ಮನಿಂದ ದೂರ ಇದ್ದು ಅಭ್ಯಾಸ ಇಲ್ಲ ಅಂತ ಹೇಳಿದೆ. ನನ್ನ ಮದುವೆ ಆದ್ಮೇಲೆ ಅದನ್ನೆಲ್ಲ ನೀನು ಅಭ್ಯಾಸ ಮಾಡ್ಕೋಬೇಕು. ಸದ್ಯಕ್ಕೆ ನೀನು ನಾನು ಹೇಳಿದ ಹಾಗೆ ಕೇಳ್ಕೊಂಡು ಇರ್ಬೇಕು. ನಾನು ಕೇಳಿದ್ದೆಲ್ಲ ಕೊಡ್ಬೇಕು. ಆಗ ನಿಂಗೆ ಯಾರ ನೆನಪೂ ಯಾವ ನೆನಪೂ ಬರಲ್ಲ, ಬೇಜಾರೂ ಆಗಲ್ಲ ಎಂದು ಹೇಳುತ್ತಾ ಅವಳ ತುಟಿಗಳತ್ತ ಬಾಗಿ ಅವಳಿಗೆ ಉತ್ತರಿಸಲು ಅವಕಾಶ ಕೊಡದೆ ಅವಳ ತುಟಿಯ ಜೇನು ಹೀರಲಾರಂಭಿಸಿದ್ದ ಇಶಾನ್. ಎಷ್ಟೋ ಹೊತ್ತಿನ ಬಳಿಕ ಅವನಿಂದ ಬಿಡುಗಡೆ ಪಡೆದ ದಿಯಾ ಅವನ ಮೇಲೆ ನಸು ಮುನಿಸಿಕೊಂಡು ಹೇಳಿದಳು. ಇಶು, ನೀನ್ಹೀಗೆ ಮೇಲ್ ಜವಾನಿಸಂ ಮಾಡಿದ್ರೆ ನಂಗೆ ಇಷ್ಟ ಆಗಲ್ಲ. ಕೆನ್ನೆ ಉಬ್ಬಿಸಿ ಹೇಳಿದಳು ದಿಯಾ. ಇಲ್ವಲ್ಲ, ನಾನು ಹಾಗೇನೂ ಮಾಡಿಲ್ವಲ್ಲ. ಅವಳ ಉಬ್ಬಿದ ಕೆನ್ನೆಯನ್ನು ಹಿಂಡುತ್ತಾ ಹೇಳಿದ ಇಶಾನ್. ಇಲ್ವಾ? ಮತ್ತೆ? ನಂಗೆ ಮಾತಾಡೋಕೆ ಅವಕಾಶ ಕೊಡದೆ ಹಾಗೆ ನನ್ನ ಬಾಯಿ ಲಾಕ್ ಮಾಡಿದ್ದು ಅದು ಅದು ನನ್ನ ಸ್ವಾತಂತ್ರ್ಯ ಹರಣ ಮಾಡಿದ ಹಾಗೆ ಅಲ್ವಾ? ಮುನಿಸಿನಿಂದ ಕೇಳಿದಳು ದಿಯಾ. ಓ ಅದಾ, ನೀನು ತುಂಬಾ ಮುದ್ದಾಗಿ ಕಾಣಿಸ್ದೆ ನನ್ನ ಕಣ್ಣಿಗೆ. ಅದಕ್ಕೆ ಈ ಸ್ವೀಟ್ ಪನಿಷ್ಮೆಂಟ್ ಕೊಟ್ಟಿರೋದು. ನಿಂಗೂ ನನ್ಮೇಲೆ ಕೋಪ ಇದ್ರೆ ಅದನ್ನ ತೀರಿಸ್ಕೋಬಹುದು. You are free to do it ಎಂದು ಹೇಳುತ್ತಾ ಇಶಾನ್ ಅವಳತ್ತ ನೋಡಿ ಕಣ್ಣು ಹೊಡೆದಾಗ ದಿಯಾ ಅವನ ಮುಖ ನೋಡುವ ಸಾಹಸ ಮಾಡಲಿಲ್ಲ. ಅವನ ಕಣ್ಣುಗಳಲ್ಲಿ ತುಂಟತನ ನಾಟ್ಯವಾಡುತ್ತಿತ್ತು. ಇಶಾನ್ ಅವಳನ್ನು ತನ್ನ ಬಾಹುಗಳಲ್ಲಿ ಬಳಸಿಕೊಂಡು ತನ್ನೊಳಗೆ ಐಕ್ಯ ಮಾಡಿಕೊಂಡು ಬಿಟ್ಟಿದ್ದ. ರಸಮಯ ಕ್ಷಣಗಳು, ಸುಮಧುರವಾದ ದಿನಗಳು. ಆ ಹದಿನೈದು ದಿನಗಳು ಹೇಗೆ ಕಳೆದವೆಂದೇ ಗೊತ್ತಾಗಲಿಲ್ಲ ಅವರಿಬ್ಬರಿಗೂ. ಮದುವೆಯಾದಾಗ ಒಬ್ಬರಿಗೊಬ್ಬರು ಸರಿಯಾಗಿ ತಿಳಿದುಕೊಂಡಿರಲಿಲ್ಲ. ಹೆಚ್ಚು ಕಡಿಮೆ ಅಪರಿಚಿತರಂತೆ ಬಂದವರು ಇಂದು ಒಬ್ಬರನ್ನೊಬ್ಬರು ಅಗಲಿ ಒಂದು ಕ್ಷಣವೂ ಬಾಳಲು ಸಾಧ್ಯವಿಲ್ಲ ಎಂಬಷ್ಟು ಆತ್ಮೀಯರಾಗಿದ್ದರು. ಅವರಿಬ್ಬರು ಮಧುರವಾದ ಸುಂದರವಾದ ಸವಿನೆನಪುಗಳನ್ನು ಕಟ್ಟಿಕೊಂಡು ಮರುದಿನ ಬೆಂಗಳೂರಿನತ್ತ ಪ್ರಯಾಣ ಬೆಳೆಸುವವರಿದ್ದರು. ಎರಡು ವಾರ ಇಶಾನ್ ದಿಯಾ ಜೋಡಿ ಹಕ್ಕಿಗಳಾಗಿ ವಿಹರಿಸಿದರು. ನೋಡು ನೋಡುತ್ತಿದ್ದಂತೆ ಅವರು ಅಲ್ಲಿಂದ ಹೊರಡುವ ದಿನವೂ ಬಂದೇ ಬಿಟ್ಟಿತು. ಎರಡು ವಾರದ ನಂತರ ಅವರಿಬ್ಬರು ಹನಿಮೂನ್ ಮುಗಿಸಿಕೊಂಡು ಇಶಾನ್ ದಿಯಾಳೊಂದಿಗೆ ಬೆಂಗಳೂರು ಏರ್ಪೋರ್ಟ್ಗೆ ಬಂದಾಗ ಆಶ್ಚರ್ಯವೆಂಬಂತೆ ಮನೆಯವರೆಲ್ಲ ಅವರನ್ನು ಎದುರುಗೊಳ್ಳಲು ಏರ್ಪೋರ್ಟ್ಗೆ ಬಂದಿದ್ದರು. ಇವರಿಗಾಗಿ ಕಾಯುತ್ತಾ ಕುಳಿತಿದ್ದರು. ನಗುನಗುತ್ತಾ ಅವರನ್ನು ಎದುರುಗೊಂಡಾಗ ತಮ್ಮವರು ತಮ್ಮ ಮೇಲೆ ಇಟ್ಟಿದ್ದ ಪ್ರೀತಿಯನ್ನು ಕಂಡು ಹೃದಯ ತುಂಬಿ ಬಂದಿತ್ತು ದಂಪತಿಗಳಿಗೆ. ಅವರಿಬ್ಬರು ಜೋಡಿಯಾಗಿ ಪ್ರವೇಶಿಸಿದಾಗ ದಿನಕರ್ ಇಶಾನ್ನನ್ನು ನೋಡಿ ಹುಸಿ ಮುನಿದರು. ಏನು ಇಶಾನ್, ನನಗೆ ಹೇಳದೆ ನನ್ನ ಮಗಳನ್ನ ಹಾರಿಸ್ಕೊಂಡು ಹೋಗೋಕೆ ನಿಮಗ್ಯಾರು ಪರ್ಮಿಷನ್ ಕೊಟ್ಟಿದ್ದು? ಅವಳು ನನ್ಮಗಳು ಮಾತ್ರ ಅಲ್ಲ, ನನ್ನ ರೈಟ್ ಹ್ಯಾಂಡ್, ಅಸಿಸ್ಟೆಂಟ್ ಎಲ್ಲಾನು. ಇನ್ನೊಂದು ಮುಖ್ಯವಾದ ವಿಚಾರ, ನಾನು ದಿಯಾ ಯಾವಾಗ್ಲೂ ನನ್ನ ಹತ್ತಿರಾನೇ ಇರ್ಬೇಕು ಅನ್ನೋ ಸ್ವಾರ್ಥಕ್ಕೋಸ್ಕರಾನೇ ಅವಳಿಗೆ ಬೆಂಗಳೂರಿನ ಹುಡುಗನನ್ನ ಆಯ್ಕೆ ಮಾಡಿ ಕೊಟ್ಟಿರೋದು ಅನ್ನೋದನ್ನ ನೀವು ಮರೆಯೋ ಹಾಗಿಲ್ಲ ಅಳಿಯಂದಿರೇ ಎಂದರು. ಅವರ ಕಣ್ಣುಗಳು ನಗುತ್ತಿದ್ದವು. ಅರ್ಜೆಂಟಾಗಿ ಹನಿಮೂನ್ಗೆ ಹೊರಟಿದ್ದರಿಂದ ದೊಡ್ಡಪ್ಪನಿಗೆ ಹೋಗುವ ಮೊದಲು ತಿಳಿಸಲಾಗಲಿಲ್ಲ. ಆದ್ದರಿಂದ ಅವರು ಬೇಸರ ಮಾಡಿಕೊಂಡಿದ್ದಾರಾ? ಆತಂಕದಿಂದ ದಿಯಾ ಅವರ ಮುಖ ನೋಡಿದಳು. ಅದೇ ಸಮಯಕ್ಕೆ ಸರಿಯಾಗಿ ಇಶಾನ್ ಕೂಡ ಅವರನ್ನೇ ನೋಡುತ್ತಿದ್ದ. ಅವರ ಮುಖದಲ್ಲಿ ಅಸಮಾಧಾನವಾಗಲಿ ಬೇಸರದ ಕುರುಹಾಗಲಿ ಇದ್ದಂತೆ ಕಾಣಲಿಲ್ಲ ಇಬ್ಬರಿಗೂ. ಬದಲಾಗಿ ಸಂತೋಷ ತುಳುಕಾಡುತ್ತಿತ್ತು.
ಅವರ ಪ್ರಶ್ನೆಗೀಗ ಇಶಾನ್ ಉತ್ತರಿಸಿದ. "Sorry, all the time I was thinking she is my wife. ಅವಳು ನಿಮ್ಮ ಅಸಿಸ್ಟೆಂಟ್ ಅನ್ನೋದು ಮರೆತುಬಿಟ್ಟಿದ್ದೆ ಅಂಕಲ್. ಇಶಾನ್ ನಗುತ್ತಾ ಹೇಳಿದಾಗ ದಿನಕರ್, ಮನೋಹರ್, ದಿಶಾ ಮಾತ್ರವಲ್ಲ ಸುರಭಿಯವರೂ ಜೋರಾಗಿ ನಕ್ಕರು. ದಿಯಾ, ನಮ್ಮ ಹುಡುಗಂಗೆ ಒಳ್ಳೆಯ ಸೆನ್ಸ್ ಆಫ್ ಹ್ಯೂಮರ್ ಇದೆ. ದಿಯಾ ದೊಡ್ಡಪ್ಪನತ್ತ ತಿರುಗಿ ಕ್ಷಮೆ ಯಾಚಿಸುವ ದನಿಯಲ್ಲಿ ಸಾರಿ ದೊಡ್ಡಪ್ಪ, ನಿಮ್ಗೆ ಇನ್ಫಾರ್ಮ್ ಮಾಡೋಕಾಗದೆ ಇದ್ದಕ್ಕಿದ್ದ ಹಾಗೆ ಹೊರಡ್ಬೇಕಾಯ್ತು ಎಂದಾಗ ಅವರು ಅವಳ ಬೆನ್ನು ತಟ್ಟಿ ಅದನ್ನೇ ಹನಿಮೂನ್ ಅನ್ನೋದು. ಆದರೆ ಇದೇ ರೀತಿ ಪದೇ ಪದೇ ಅಬ್ಸ್ಕಾಂಡ್ ಆಗಿ ಬಿಡ್ಬೇಡಿ. ಆಮೇಲೆ ನಾನು ನನ್ನ ಅಳಿಯನ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡ್ಬೇಕಾಗುತ್ತೆ ನನ್ನ ರೈಟ್ ಹ್ಯಾಂಡ್ನ ಕಿಡ್ನಾಪ್ ಮಾಡ್ಕೊಂಡು ಹೋಗ್ತಿದಾರೆ ಅಂತ. ಎಂದು ಹೇಳಿ ಕಣ್ಣು ಮಿಟುಕಿಸಿದಾಗ ಮತ್ತೆ ಎಲ್ಲರದು ನಗುವಿನ ಕಲರವ. ಇಷ್ಟು ದಿನಗಳ ಬಳಿಕ ಮತ್ತೆ ತಮ್ಮ ಮನೆಯವರು, ರಕ್ತಸಂಬಂಧಿಗಳ ಮಧ್ಯೆ ಪರಿಚಿತ ವಾತಾವರಣಕ್ಕೆ ಹಿಂದಿರುಗಿದ್ದ ದಿಯಾಗೆ ರೆಕ್ಕೆ ಕಟ್ಟಿದಂತೆ ಸಂತೋಷವಾಗಿತ್ತು. ತಮ್ಮನ್ನು ಕಾಣಲು ಬಂದ ತಂದೆ ತಾಯಿಯನ್ನು ಪ್ರೀತಿಯಿಂದ ಆಲಂಗಿಸಿಕೊಂಡಳು ದಿಯಾ. ದಿಶಾ ಸಹೋದರಿಯನ್ನು ನೋಡಿ ಸಂತಸದಿಂದ ಹುಬ್ಬೇರಿಸಿ ಕಣ್ಣರಳಿಸಿದಳು. ಮಾತಾಡುತ್ತಾ ಅವರೆಲ್ಲ ಏರ್ಪೋರ್ಟ್ನಿಂದ ಮನೆಗೆ ಹೊರಡಲು ಉದ್ಯುಕ್ತರಾಗಿದ್ದರು. ದಿಯಾ ಇಶಾನ್ನೊಂದಿಗೆ ಎರಡು ಹೆಜ್ಜೆ ಮುಂದಿಟ್ಟಾಗ ದಿಶಾ ದಿಯಾ ಮುಂದಕ್ಕೆ ಹೋಗದಂತೆ ಅವಳಿಗೆ ಅಡ್ಡವಾಗಿ ನಿಂತು ಹಾಯ್ ಸಿಸ್ಟರ್. ಏನೇ ಚೆನ್ನಾಗಿ ಪಿಂಕ್ ಪಿಂಕಾಗಿ ಬಂದ್ಬಿಟ್ಟಿದೀಯ. ನೀನು ಒಂದು ರೌಂಡ್ ದಪ್ಪ ಆಗಿದ್ಯಾ ಅನ್ನಿಸ್ತಾ ಇದೆ. ನೀನು ಇಷ್ಟು ಚೆನ್ನಾಗಿ ಇರೋದ್ರ ಕ್ರೆಡಿಟ್ ಫುಲ್ ಭಾವಂಗೆ ತಾನೆ. ಸಡನ್ನಾಗಿ ಅಬ್ಸ್ಕಾಂಡ್ ಆಗಿದ್ದು ನೋಡಿ ನೀವಿಬ್ರೂ ಎಲ್ಲಿಗಾದ್ರೂ ಹೇಳದೆ ಕೇಳದೆ ಓಡಿ ಹೋಗಿಬಿಟ್ಟಿದೀರಾ ಅನ್ನಿಸ್ತು ನಂಗೆ. ಹೌದು, ಅಲ್ಲಿ ಹೋದ್ಮೇಲೆ ನಮ್ಮ ಜ್ಞಾಪಕ ಇತ್ತೋ ಇಲ್ವೋ, ಹನಿಮೂನ್ ಮುಗಿಸ್ಕೊಂಡು ಬರುವಾಗ ಅಲ್ಲಿಂದ ನಂಗೆ ಏನೇನು ತಂದಿದೀಯಾ ಹೇಳು ಅಕ್ಕರೆಯಿಂದ ವಿಚಾರಿಸಿಕೊಳ್ಳುತ್ತಿದ್ದಳು ದಿಶಾ. ಅವಳ ಮಾತು ಕೇಳುತ್ತಲೇ ದಿಯಾಳ ಮುಖ ಒಮ್ಮೆಗೇ ರಂಗೇರಿತ್ತು. ನಂಗೆ ನಿಮ್ಮೆಲ್ಲರ ಜ್ಞಾಪಕಾನೂ ಇದೆ. ಎಲ್ಲರಿಗೂ ಒಂದೊಂದು ಗಿಫ್ಟ್ ತಗೊಂಡ್ ಬಂದಿದೀನಿ. ಮನೆಗೆ ಹೋದ್ಮೇಲೆ ಎಲ್ಲರ ಗಿಫ್ಟು ಅವರವರಿಗೆ ಕೊಟ್ಬಿಡ್ತೀನಿ. ಏರ್ಪೋರ್ಟಲ್ಲೇ ನನ್ನ ತಡೆದು ನಿಲ್ಲಿಸಿ ಮಾತಾಡ್ತಾ ಇರ್ತೀಯಾ ಅಥವಾ ನಂಗೆ ಮುಂದೆ ಹೋಗೋಕೆ ಜಾಗ ಬಿಡ್ತೀಯೋ? ದಿಯಾ ದಿಶಾಳ ಬಳಿ ಹೇಳಿದಾಗ ಅವಳ ಸಹಾಯಕ್ಕೆ ಸುರಭಿಯವರು ಬಂದರು. ಏ ತರ್ಲೆ, ಅವರು ದೂರದಿಂದ ಪ್ರಯಾಣ ಮಾಡ್ಕೊಂಡು ಬಂದಿದ್ದಾರೆ ಅನ್ನೋದು ಮರ್ತ್ಯಾ? ತುಂಬಾ ಆಯಾಸ ಆಗಿರ್ಬಹುದು. ಅವಳನ್ನು ತಡೆದು ನಿಂತು ಪ್ರಶ್ನೆ ಮಾಡೋಕೆ ಇದು ಸಮಯ ಅಲ್ಲ. ಮನೆಗೆ ಹೋಗೋಣ. ಆಮೇಲೆ ನೀನು ಅವಳನ್ನ ವಿಚಾರಿಸ್ಕೋಬಹುದು. ದೊಡ್ಡಮ್ಮನ ಮಾತು ಕೇಳಿದ ಬಳಿಕ ನಂಗೂ ಗಿಫ್ಟ್ ತಗೊಂಡ್ ಬಂದಿದೀನಿ ಅಂದ್ಮೇಲೆ ನಂಗೇನು ತಂದಿದ್ಯಾ ಅಂತ ನೋಡೋಕೆ ತುಂಬಾ ಕುತೂಹಲ ಆಗ್ತಾ ಇದೆ. ಅದಕ್ಕಾಗಿ ಜಾಗ ಬಿಡ್ತಾ ಇದೀನಿ. ನೀನು ನಂಗೋಸ್ಕರ ಅದೇನೇನು ತಂದಿದ್ಯೋ ನೋಡೇ ಬಿಡ್ಬೇಕು ಎಂದು ಹೇಳುತ್ತಾ ಅವಳ ಅಡ್ಡವಾಗಿ ನಿಂತಿದ್ದ ದಿಶಾ ತಾನು ನಿಂತಲ್ಲಿಂದ ಜರುಗಿ ಅವಳಿಗೆ ಮುಂದಕ್ಕೆ ಹೋಗಲು ದಾರಿ ಮಾಡಿಕೊಟ್ಟಳು.
ಆಗ ದಿವಾಕರ್ ಅವರು, ನಾವು ಬೆಂಗಳೂರಲ್ಲಿ ಒಂದು ಗೆಟ್ ಟುಗೆದರ್ ಪಾರ್ಟಿ ಇಟ್ಕೊಳ್ಳೋಣ ಅಂತ ಇದ್ದೀವಿ. ಅದರ ಬಗ್ಗೆ ಡಿಸ್ಕಸ್ ಮಾಡೋದಿದೆ. ನೀವಿಬ್ರೂ ಮನೆಗೆ ಹೋಗಿ ರೆಸ್ಟ್ ಮಾಡಿ. ಸಂಜೆ ಹೊತ್ತಿಗೆ ನಾವೆಲ್ಲ ಬರ್ತೀವಿ ಎಂದು ದಿವಾಕರ್ ಅವರು ಎಲ್ಲರನ್ನೂ ಉದ್ದೇಶಿಸಿ ಹೇಳಿದಾಗ ಎಲ್ಲರೂ ಕಾರಿನತ್ತ ಹೊರಟರು. ನೀವಿಬ್ರೂ ಮನೆ ಬಿಟ್ಟು ಹೋದ್ಮೇಲೆ ಮನೆ ಬಿಕೋ ಅಂತ ಇತ್ತು. ಈಗ ಮನೆ ತುಂಬಿದಂತೆ ಅನ್ನಿಸ್ತಾ ಇದೆ ಅವರಿಬ್ಬರನ್ನೂ ಆದರದಿಂದ ಮನೆಯೊಳಗೆ ಸ್ವಾಗತಿಸುತ್ತಾ ಮಾಳವಿಕಾ ಅವರು ಹೇಳಿದರು. ಮೊದ್ಲು ನೀವಿಬ್ರೂ ಸ್ನಾನ ಮಾಡ್ಕೊಂಡು ಬನ್ನಿ. ಅಷ್ಟರಲ್ಲಿ ಬಿಸಿ ಬಿಸಿಯಾಗಿ ತಿಂಡಿ ರೆಡಿಯಾಗುತ್ತೆ ಮಾಳವಿಕಾ ಹೇಳಿದಾಗ ದಿಯಾ ಸ್ನಾನಕ್ಕೆಂದು ಹೊರಟಾಗ ದಿಶಾ ಹೇಳಿದ್ದು ಸತ್ಯ. ನೀನೀಗ ಮೈಕೈ ತುಂಬಿಕೊಂಡು ಮೊದಲಿಗಿಂತ ಚೆನ್ನಾಗಿ ಆಗಿದ್ದೀಯಾ ಅಂದ್ರೆ ನನ್ನ ಮಗ ನಿನ್ನ ಚೆನ್ನಾಗಿ ನೋಡ್ಕೊಂಡಿದ್ದಾನೆ ಅಂತ ಆಯ್ತು ಎಂದು ದಿಯಾಳನ್ನು ರೇಗಿಸಿದರು ಮಾಳವಿಕಾ. ದಿಯಾಗೆ ಪ್ರಯಾಣದ ಆಯಾಸವಿತ್ತು. ಮನೆಗೆ ಬಂದು ಬಿಸಿ ಬಿಸಿಯಾದ ನೀರಿನಲ್ಲಿ ಸ್ನಾನ ಮಾಡಿದಾಗ ತುಸು ಆಯಾಸ ಪರಿಹಾರವಾದಂತೆನಿಸಿತು. ಬೆಳಗಿನ ತಿಂಡಿಗೆ ಇಡ್ಲಿ, ವಡೆ, ಸಾಂಬಾರ್, ಚಟ್ನಿ ಮಾತ್ರವಲ್ಲ ಜಾಮೂನು ಕೂಡ ಮಾಡಿಸಿದ್ದರು ಮಾಳವಿಕಾ. ಮನೆ ಊಟ ತಿಂಡಿ ಮಾಡಿ ಯುಗಗಳೇ ಕಳೀತೇನೋ ಅನ್ನಿಸ್ತಾ ಇದೆ. ನಂಗಂತೂ ಹೊಟ್ಟೆ ತುಂಬಾ ಹಸಿವಾಗ್ತಾ ಇದೆ ಎಂದು ಹೇಳುತ್ತಾ ಡೈನಿಂಗ್ ಟೇಬಲ್ ಬಳಿ ಬಂದಿದ್ದ ಇಶಾನ್ ಮಗ ಸೊಸೆಯನ್ನು ಕೂರಿಸಿ ತಾವೇ ಪ್ರೀತಿಯಿಂದ ಬಡಿಸಿದರು ಮಾಳವಿಕಾ. ವೀಕ್ಷಕರೇ, ನನ್ನ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಲೈಕ್ ಮಾಡಿ. Thank you for watching.